ನಮಸ್ಕಾರ, ಹೇಗಿದ್ದೀರಾ ಎಲ್ರು? ಒಬ್ಳು ಹೆಣ್ಣು ಮನೆಗೆ ನಂದಾದೀಪವೂ ಆಗ್ಬೋದು, ಕಿಚ್ಚ ಹಚ್ಚುವಂತಹ ಕಿಡಿನೂ ಕೂಡ ಆಗ್ಬೋದು ಅಲ್ವಾ? ನಾವು ಯಾವುದನ್ನು ಆಯ್ಕೆ ಮಾಡ್ಕೊತೀವಿ ಅನ್ನೋದ್ರ ಮೇಲೆ ಒಂದು ಸಂಸಾರದ ಒಂದು ಗುಟ್ಟು ಅಥವಾ ಒಂದು ಬುನಾದಿ ನಿಂತಿರುತ್ತೆ ಅಂತಾನೆ ಅನ್ಕೋಬೋದು. ಒಬ್ಳು ಹೆಣ್ಣು ಮಗಳಾಗಿ, ತಾಯಿಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಅಮ್ಮನಾಗಿ, ಹೆಂಡತಿಯಾಗಿ ಎಷ್ಟು ರೋಲ್ಗಳನ್ನು ನಿಭಾಯಿಸ್ತಾಳೆ ಅಲ್ವಾ ತನ್ನ ಜೀವನದುದ್ದಕ್ಕೂ. ಈ ರೋಲ್ಗಳನ್ನು ನಿಭಾಯಿಸೋದ್ರ ಜೊತೆಗೆ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಮಗಳಾಗಿದ್ದಾಯ್ತು, ತಾಯಿ ಆಗಿ ನಾನು ನಿಭಾಯಿಸ್ತಿರುವಂತಹ ಕೆಲವು ಖುಷಿ ಖುಷಿಯಾದ ಕ್ಷಣಗಳು ನಿಮ್ಮ ಜೊತೆಗೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಬೇಗ ಎದ್ದು ಮೆಡಿಟೇಷನ್, ಎಕ್ಸಸೈಸ್, ಪೂಜೆ, ಸ್ನಾನ ಎಲ್ಲ ಮುಗಿಸಿ ಟಿಫನ್ ರೆಡಿ ಮಾಡೋದ್ರಿಂದ ಹಿಡಿದು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಮನೆಯವ್ರನ್ನ ಡ್ಯೂಟಿಗೆ ಕಳಿಸಿ, ಉಳ್ದಿರೋಂತಹ ಮನೆ ಕೆಲಸಗಳನ್ನೆಲ್ಲ ಮುಗಿಸಿ, ಎಲ್ಲರ ಲೈಫಲ್ಲಿ ಹೇಗಿದೆ ನನ್ನ ಲೈಫು ಕೂಡ ಹಾಗೆ ಇದೆ. ಏನು ವಿಶೇಷ ಅಂತ ಏನು ಅನ್ಸೋದಿಲ್ಲ. ಆದರೆ ಆ ಲೈಫನ್ನ ನಾವು ಎಷ್ಟರ ಮಟ್ಟಿಗೆ ಅನುಭವಿಸ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಒಬ್ಬರಿಂದ ಒಬ್ರಿಗೆ ಡಿಫ್ರೆನ್ಸಸ್ ಕಾಣಿಸುತ್ತೆ. ಈ ಓಡಾಟ, ಈ ಜಂಜಾಟ, ಈ ವೇಗದ ಜೀವನದಲ್ಲಿ ಟೈಮ್ ಹೋಗಿದ್ದೇ ಗೊತ್ತಾಗ್ತಿರಲ್ಲ, ವಯಸ್ಸಾಗ್ತಿರೋದನ್ನು ಗೊತ್ತಾಗ್ತಿರಲ್ಲ. ಮಕ್ಕಳು ಸಾಕೋ ಹಪಹಪಿ, ಅವ್ರ ಜೊತೆ ಓಡಾಟ, ಅವ್ರು ದೊಡ್ಡವರಾದ್ಮೇಲೆ ಮತ್ತೆ ಒಂದು ಕಾಮ, ಆಮೇಲೆ ಮತ್ತೆ ಯೋಚನೆ, ನಾನು ಇಲ್ಲಿ ನಿಂತಿದ್ದೀನಿ, ಮುಂದೆ ಏನು ಮಾಡೋದು ಅಂತ. ಆಗ ನಾನು ಅಂದ್ಕೊಂಡಿದ್ದು ಯೂಟ್ಯೂಬ್ ಮಾಡಿಬಿಡೋಣ, ಸ್ವಲ್ಪ ನಂಗೆ ಫ್ಯಾಷನಬಲ್ ಅಂತ ಅನ್ನಿಸ್ತು, ಮತ್ತು ಖುಷಿ, ನನಗೆ ಯೂಟ್ಯೂಬ್ ಮಾಡ್ತಿರೋದು ಏನೋ ಒಂಥರ ಖುಷಿ ಕೊಡ್ತಾ ಇದೆ, ಹಂಗೆ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೆ ಯೂಟ್ಯೂಬು. ಈಗ ಹೊತ್ತೋಗಿದ್ದೆ ಗೊತ್ತಾಗಲ್ಲ, ಮನೆ ಕೆಲಸ, ಮಕ್ಕಳು ಕೇರಿಂಗು, ಅದ್ರ ಜೊತೆಗೆ ಯೂಟ್ಯೂಬಿಂದು. ಹೆಣ್ಣು ಅನ್ನೋಳು ಎಷ್ಟು ಕಲರ್ಫುಲ್ ಅಲ್ವಾ? ಇಲ್ಲಿ ಹೆಣ್ಮಕ್ಳು ಸ್ಟ್ರಾಂಗಾ ಗಂಡ್ಮಕ್ಳು ಸ್ಟ್ರಾಂಗಾ ಅಂತ ಕೆಲವು ಸಲ ಯೋಚನೆ ಬಂದಾಗ ನನ್ಗನ್ಸೋದು ಇಬ್ರು ಈಕ್ವಲ್ಲು, ಯಾರು ಹೆಚ್ಚಲ್ಲ ಯಾರು ಕೀಳಲ್ಲ.
ಯಾಕೆ ಅಂದ್ರೆ ಗಂಡಿಗೆ ಅವನದೇ ಆದ ಜವಾಬ್ದಾರಿಗಳಿರುತ್ತೆ. ಮನೆ ನಿಭಾಯಿಸ್ಬೇಕು, ಹೊರ್ಗಡೆ ದುಡ್ಕೊಂಬರ್ಬೇಕು, ಸಮಾಜದ ಜೊತೆ ಗುದ್ದಾಡ್ಬೇಕು, ಕುಟುಂಬದ ಜೊತೆ ಗುದ್ದಾಡ್ಬೇಕು. ಎಷ್ಟು ಕಷ್ಟಗಳವ್ರಿಗೂ ಕಷ್ಟ ಅಂದ್ಕೊಂಡ್ರೆ, ಅಯ್ಯೋ ಜೀವನನೇ ಹೀಗೆ ಅಂತ ಅನ್ಕೊಂಡ್ರೆ ನೋ ಪ್ರಾಬ್ಲಮ್. ಅದೇ ಹೆಣ್ಮಗಳು ಜಿ.ಎಸ್. ಶಿವರುದ್ರಪ್ಪನವರು ಅವಳ ಬಗ್ಗೆ ಎಷ್ಟು ಚಂದವಾಗಿ ವರ್ಣಿಸಿದ್ದಾರೆ ಅಂದ್ರೆ, ನೀವು ಕೇಳಿರ್ಬೋದು ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಅನ್ನೋ ಒಂದು ಕವನ. ಅದರಲ್ಲಿ ಹೇಳ್ತಾರೆ, ಮನೆ ಮನೆಯಲ್ಲಿ ದೀಪ ಮುಡಿಸಿ, ಹೊತ್ತಿಗೊತ್ತಿಗನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಸಾಕಾಗೋದಿಲ್ಲ ಅಲ್ವಾ? ಬರೀ ಸ್ತ್ರೀ ಅವಳು ಹೆಣ್ಣು ಅಂತ ಅಂದ್ರೆ ಸಾಕಾಗೋದೇ ಇಲ್ಲ. ಅದಕ್ಕೂ ಮೀರಿದ ಅರ್ಥಗಳು ಮುಂದೆ ಮುಂದೆ ಸಿಗ್ತಾ ಹೋಗುತ್ತೆ. ಹೆಣ್ಣಂದ್ರೇನೆ ಹಾಗೆ ಕಲರ್ಫುಲ್, ಭಾವನಾತ್ಮಕ ಜೀವಿ, ಕರುಣಾಮಯಿ. ಅಬ್ಬಾ, ಎಷ್ಟೊಂದು ಟೈಟ್ಲು ಕೊಟ್ಬಿಟ್ಟಿದಾರಲ್ವ ನಮಗೆ. ಅದನ್ನ ನಿಭಾಯಿಸೋದ್ರಲ್ಲೇ ನಮಗೆ ತೂಕ ಜಾಸ್ತಿ ಆಗ್ಬಿಡುತ್ತೆ. ಸ್ಕೂಲಲ್ಲೆಲ್ಲ ಓದುವಾಗ ಅಥವಾ SLC result, PUC result ಬಂದಾಗ ನಾವು ಆಲ್ಮೋಸ್ಟ್ ನೋಡೋದು ಪೇಪರಲ್ಲೇ ಆಗಲಿ ಟಿವಿಲೇ ಆಗಲಿ, ವಿದ್ಯಾರ್ಥಿನಿಯರೇ ಮೇಲುಗೈ ಈ ಸಲಿಯ ಫಲಿತಾಂಶದಲ್ಲಿ ಅಂತ ಕೊಡ್ತಾರಲ್ವ. ಅದೇ PUC ಮುಗಿದ್ಮೇಲೆ ಮುಂದಿನ ಹಂತಕ್ಕೆ ಹೋಗೋದು ಎಲ್ಲೋ ಬೆರಳೆಣಿಕೆಯಷ್ಟು ಹೆಣ್ಮಕ್ಳು ಮಾತ್ರ. ಯಾಕೆ? ಯಾವುದೋ ಒಂದು ಕಾಮಿಡಿ ನೋಡ್ತಿದ್ದೆ, ಅಯ್ಯೋ ವಿದ್ಯಾರ್ಥಿನಿಯರೇ ಮೇಲುಗೈ, ಆ ಕೈ ಇವಾಗ ಏನ್ ಮಾಡ್ತಿದೆ ನೋಡಿ, ಮುಸ್ರೆ ತಿಕ್ತಿದೆ ಅಂತ. ನಿಜವಾಗ್ಲೂ ತುಂಬಾನೇ ಬೇಜಾರಾಯ್ತು. ಅದು ಕಾಮಿಡಿ ಅಂತ ಅನ್ಸುತ್ತೆ, ಆದ್ರೆ ಯಾಕೆ ಹಂಗಾಗುತ್ತೆ? ಯಾಕೆ ಅಂದ್ರೆ ಆವಾಗ ಚೆನ್ನಾಗಿ ಓದ್ತಿರ್ತೀವಿ, ಒಂದು 10th ಆಗ್ಬೋದು, PU, degree ಓದ್ತಿರ್ತೀವಿ. ಆಮೇಲೆ ಏನಾಗುತ್ತೆ, ಮದ್ವೆ ಆಗುತ್ತೆ, ಮಕ್ಕಳು, ಕುಟುಂಬ, ಹೊಸ ಜೀವನ, ಹೊಸ ಬಂಧು ಬಳಗ, ಹೊಸ ಕುಟುಂಬ, ಅವ್ರಗಳ ಜೊತೆ ಹೊಂದಾಣಿಕೆ. ಏನಾದ್ರೂ ಒಳ್ಳೆ ಕುಟುಂಬದ ಸಪೋರ್ಟ್ ಸಿಕ್ಕರೆ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿದ್ದು ಅಥವಾ ಅವರು ಚೆನ್ನಾಗಿ ಸಪೋರ್ಟಿವ್ ಆಗಿದ್ರೆ ಸಾಧನೆ ಮಾಡ್ಬೋದು. ಅದ್ರ ಜೊತೆಗೆ ಮಕ್ಕಳು ಹೊಸ ಜನಗಳ ಜೊತೆ ಸಿಕ್ಕಾಗ ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದ್ರ ಜೊತೆಗೆ ತನ್ನ ಕರಿಯರ್ನೇ ಬಿಟ್ಬಿಡೋಳು ಹೆಣ್ಣು.
ಮನೇಲೇ ಇರೋ ಹೆಣ್ಮಕ್ಳಿಗನ್ಸುತ್ತೆ, ಅಯ್ಯೋ ನಾನು ಹೊರಗಡೆ ಹೋಗಿ ದುಡ್ದಿದ್ರೆ, ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿದ್ರೆ ನನ್ನ ಸಂಸಾರಕ್ಕಾಗ್ತಿತ್ತಲ್ವಾ, ನನ್ನ ಖರ್ಚಿಗೆ ಆಗ್ತಿತ್ತಲ್ವಾ, ಎಷ್ಟೋ ಕಷ್ಟಗಳನ್ನು ನೀಗಿಸ್ಕೊಬೋದಿತ್ತಲ್ವಾ, ಎಷ್ಟು ವ್ಯರ್ಥ ಆಗೋಯ್ತು ಅಂತ ಮನೇಲಿರೋ ಹೆಣ್ಮಕ್ಳು ಅನ್ಕೊಂತಾರೆ. ಅದೇ ಜಾಬ್ ಮಾಡ್ತಿರೋ ಹೆಣ್ಮಕ್ಳು ಏನು ಅನ್ಕೊಂತಾರೆ ಅಂದರೆ, ಅಯ್ಯೋ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮ್ ಸಿಗ್ತಿಲ್ವಲ್ಲ, ಫ್ಯಾಮಿಲಿ ಜೊತೆ ಸರಿಯಾಗಿರೋಕ್ಕಾಗ್ತಿಲ್ವಲ್ಲ ಅನ್ನೋ ಒಂದು ಅಪರಾಧ ಭಾವನೆ ಅವರಲ್ಲಿ ಕಾಡ್ತಿರುತ್ತೆ. ನೋಡಿ, ಆ ಫೇಸಲ್ಲಿ ಹಾಗನ್ಸುತ್ತೆ, ಈ ಕಡೆ ಫೇಸಲ್ಲಿ ಹೀಗನ್ಸುತ್ತೆ. ಅಂದರೆ ನಮಗೆ ಏನು ಸಿಕ್ಕಿದೆ ಅಥವಾ ಯಾವುದು ಈಗ ಡ್ಯೂಟಿಗೆ ಹೋಗೋ ಹಾಗಿದ್ರೆ ಅನ್ಕೋಬೋದು, ಅವರು ಫಿನಾನ್ಷಿಯಲಿ ಸ್ಟ್ರಾಂಗ್ ಆಗಿರ್ತಾರೆ. ಅದೇ ಮನೇಲಿರೋ ಹೆಣ್ಮಕ್ಳು ಫಿನಾನ್ಷಿಯಲಿ ಸ್ಟ್ರಾಂಗ್ ಇರೋದಿಲ್ಲ, ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಹೌದು, ಫಿನಾನ್ಷಿಯಲಿ ಸ್ಟ್ರಾಂಗ್ ಇರಲೇಬೇಕು, ಅದ್ರ ಜೊತೆ ಫ್ಯಾಮಿಲಿನೂ ಕೂಡ ಇಂಪಾರ್ಟೆಂಟ್ ಅಲ್ವಾ? ಅದಕ್ಕೆ ಯಾರೂ ಮೇಲಲ್ಲ, ಯಾರು ಕೀಳಲ್ಲ. ಇಲ್ಲೂ ಡ್ಯೂಟಿಗೆ ಹೋಗೋರು ಮೇಲಲ್ಲ, ಮನೇಲಿರೋರು ಕೀಳಲ್ಲ. ಮಕ್ಕಳು ಚಿಕ್ಕವರಿದ್ದಾಗ ಟೈಮ್ ಹೋಗಿದ್ದು ಗೊತ್ತಾಗ್ತಿರಲ್ಲ. ಅದೇ ಮಕ್ಕಳು ಬೆಳೆದು ದೊಡ್ಡವರಾಗಿ ಸ್ಕೂಲು ಕಾಲೇಜು ಅಂತ ಹೋಗ್ತಾ ಹೋದಾಗ ನಮಗೆ ಒಂದು ಲೋನ್ಲಿನೆಸ್ ಫೀಲ್ ಆಗ್ತಾ ಹೋಗುತ್ತೆ. ಟೈಮನ್ನು ಹೇಗೆ ಕಳೆಯೋದು, ಏನು ಮಾಡೋದು ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಹೇಳೋದೇನಪ್ಪ ಅಂದರೆ, ನಾವು ಮನೇಲಿರೋಂತಹ ಹೆಣ್ಮಕ್ಳು ಮನೆಯಿಂದನೇ ಏನಾದರೂ ಸಣ್ಣ ಪುಟ್ಟದಾಗಿ ಮಾಡೋ ಅಂಥವನ್ನ ನಾವು ಪ್ರಾರಂಭ ಮಾಡ್ಕೊಬೇಕು. ಅಂದರೆ ಟೈಲರಿಂಗ್ ಆಗ್ಬೋದು, ಕುಚ್ಚು ಹಾಕೋದು, ಅಥವಾ ಹಪ್ಪಳ ಸಂಡಿಗೆ ಮಾಡ್ಕೊಡೋದು, ಏನಾದ್ರೂ ಈ ಥರ ಸಣ್ಣ ಪುಟ್ಟವಾದ್ರೂ ಮನೆಯಿಂದನೇ ಮಾಡೋ ಥರದನ್ನ ನಾವು ಪ್ರಾರಂಭ ಮಾಡ್ಕೊಂಡ್ರೆ ಅಟ್ಲೀಸ್ಟ್ ನಮ್ಮ ಖರ್ಚಿಗಾದ್ರೂ ನಾವೇನಾದರೂ ಮಾಡ್ಕೊಬೋದು, ಒಂದು ಒಳ್ಳೆ ಗುಡ್ ಟೈಮನ್ನು ನಾವು ಸ್ಪೆಂಡ್ ಮಾಡ್ಕೊಬೋದು. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನ ಅಡುಗೆ ಎಲ್ಲ ಮುಗಿಸಿದ್ಮೇಲೆ ಸಂಜೆ ಸ್ವಲ್ಪ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ರೊಟ್ಟಿ ಜೊತೆ ಬೀಟ್ರೋಟ್ ಇತ್ತು ಅಂದ್ಬಿಟ್ಟು ಬೀಟ್ರೋಟ್ ಪಲ್ಯ ಮಾಡಿ ರೊಟ್ಟಿ ಮಾಡಿ ಮಕ್ಕಳು ಎಲ್ಲರೂ ಮನೆಗೆ ಬಂದರು. ಬೆಳಗ್ಗೆನೂ ಸರಿಯಾಗಿ ತಿಂದು ಹೋಗಿರೋದಿಲ್ಲ, ಮಧ್ಯಾಹ್ನನೂ ತಣ್ಣಗಾಗಿರುತ್ತೆ, ಮಧ್ಯಾಹ್ನನೂ ಅವರಿಗೆ ಫುಲ್ ಮೀಲ್ ಸಿಕ್ಕಿರೋದಿಲ್ಲ. ಹಾಗಾಗಿ ನೈಟ್ ಆದ್ರೂ ಒಂದು ಒಳ್ಳೆ ಫುಡ್ಡನ್ನು ರೊಟ್ಟಿ ಚಪಾತಿ ಇಂಥವು ಕೊಟ್ಟರೆ ಮಕ್ಕಳು ಖುಷಿಯಾಗಿ ತಿಂತಾರೆ ಅಲ್ವಾ? ಅದಕ್ಕೇ ರೊಟ್ಟಿ ಮಾಡಿದ್ದೆ. ಇದಾಗಿತ್ತು a day in my life ಅನ್ನೋ ಒಂದು ಲಾಗಿನ ಇದೊಂದು ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನೆಂತೂ ಮರಿಬೇಡಿ. Thank you for watching.